ಅರ್ಜೆಂಟಾಗಿ ಏನಂದರೆ ತುರ್ತು ಸಭೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುವ ಕಾರಣದಿಂದಾಗಿ ಜಿಲ್ಲಾ ವಿಸ್ತೃತ ಸಭೆ, ಯಾಕಂದರೆ ಈ ಹಿಂದೆ ಬಳ್ಳಾರಿ ಜಿಲ್ಲೆಯಲ್ಲಿ ಜಿಲ್ಲಾ ಸಮ್ಮೇಳನ ಮತ್ತು ರಾಜ್ಯ ಸಮ್ಮೇಳನ ಎರಡು ನಡೆದ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಕಾರ್ಯಕ್ರಮ ಸಂಪೂರ್ಣವಾಗಿ ಆಗಿತ್ತು. ಬಟ್ ಈ ಸಂದರ್ಭದಲ್ಲಿ ಸಮಯದ ಅಭಾವ ಇರೋ ಕಾರಣದಿಂದಾಗಿ ಇರ್ತಕ್ಕಂಥ ಏನು ಕಾರ್ಯಕರ್ತರ ಏನು ಆ್ಯಕ್ಟಿವ್ ಆಗಿರ್ತಕ್ಕಂಥ ಕಾರ್ಯಕರ್ತರು ಯಾರಿದ್ದಾರೆ ಅವ್ರನ್ನೊಂದೇ ಗುರುತಿಸ್ಕೊಂಡು ಅವರೇ ಮುಖಾಂತರವಾಗಿ ಅವರಿಗೆ ಇಷ್ಟಪೂರ್ವಕವಾಗಿ ಯಾರಾದರೂ ಇಷ್ಟ ಕಾರ್ಯ ಕಾರ್ಯಕ್ರಮದ ಸಂಘಟನೆ ವಿಚಾರಗಳು, ಸಂಘಟನೆ ಬಗ್ಗೆ, ಜನಗಳ ಬಗ್ಗೆ ಕೆಲಸ ಮಾಡ್ತಿದ್ದಾಳೆ ಮುಂದೆ ಬರ್ತಕ್ಕಂಥವ್ರು ಯಾರು ಇದ್ದರೂ ಕೂಡ ಅವರ ಅವ್ರನ್ನ ಆಯ್ಕೆ ಮಾಡಿಬಿಟ್ಟು ನಮ್ಮ ರಾಜಮಂಡಳಿಗೆ ಕಳಿಸ್ರಿ ಅನ್ನತಕ್ಕಂಥ ಮಾತು ನಿನ್ನೆ ಕಾಮಡವರು ನಿನ್ನೆ ಹೇಳಿದರು.
ಪ್ರತಿನಿಧಿಗಳು ಆಯ್ಕೆ ಮಾಡೋದು.
ನಿನ್ನೆ ನಿನ್ನೆ ಹೇಳಿದ ಸಂದರ್ಭದಲ್ಲಿ ನಾನು ಅದಕ್ಕಾಗಿ ಇದ್ದಕ್ಕಿದ್ದಂಗೆ ಇಷ್ಟು ಜನ ಇರಲಿಕ್ಕೆ ಸಾಧ್ಯ ಆಗಿದೆ. ಯಾಕಂದರೆ ಈಗಾಗಲೇ ಕಾರ್ಯಕ್ರಮದ ಪೂರ್ವ ರಾಜ್ಯ ಸಮ್ಮೇಳನದ ಪೂರ್ವಭಾವಿ ಸಭೆ ಪರವಾಗಿ ಈ ಕಾರ್ಯಕ್ರಮ ತುರ್ತು ಸಭೆಯಲ್ಲಿ ಈ ಸಭೆಯನ್ನು ಕರೆಯಲಾಯಿತು. ಇರ್ತಕ್ಕಂಥ ಜನಗಳು ನಾವೇನೇ ಇಷ್ಟೇ ಜನ ಕಾರ್ಯಕರ್ತರಿದ್ರು ಕೂಡ ಈ ಕಾರ್ಯಕರ್ತರ ಸಮ್ಮುಖದಲ್ಲಿ, ಯಾಕಂದರೆ ಯಾರು ಮನಸ್ತಾಪ ಬರದಂತೆ ತಾವು ಯಾರಾದರೂ ಈಗ ಯಾಕಂದ್ರೆ ಜಿಲ್ಲಾ ಮಂಡಳಿಗೆ ಸುಮಾರು ಒಂದು ಆರು ಜನ ಬೇಕಾಗುತ್ತಾರೆ. ಆರು ಜನ ಜಿಲ್ಲಾ ಮಂಡಳಿಗೂ ಇಲ್ಲ ಆಗಲೇ ಅದರಂತೆ ಗ್ರಾಮಾಂತರ ಸಭೆ ಗ್ರಾಮ ಗ್ರಾಮೀಣ ಭಾಗಗಳಲ್ಲಿರ್ತಕ್ಕಂಥ ಜನಗಳ ಸಮಸ್ಯೆಗಳಿಗೆ ಗ್ರಾಮ ಘಟಕ ಮಾಡಬೇಕಾಗಿತ್ತು. ಗ್ರಾಮ ಅಂದರೆ ಗ್ರಾಮಾಂತರ ಅಂದರೆ ನಮ್ಮ ರೂರಲು ಈಗ ನಮ್ಮ ಶಾಸಕರು ಯಾವ ರೀತಿ ಇದ್ರೆ ಅದೇ ರೀತಿಯಾಗಿ ಗ್ರಾ ಗ್ರಾಮಾಂತರ ಅಧ್ಯಕ್ಷರನ್ನಾಗಿ ಕೂಡ ಆಯ್ಕೆ ಮಾಡಬೇಕು, ಗ್ರಾಮಾಂತರ ಉಪಾಧ್ಯಕ್ಷರನ್ನಾಗಿ ಕಾರ್ಯದರ್ಶಿಯಾಗಿ ಕೂಡ ಆಯ್ಕೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಈಗ ನಮ್ಮ ಈಗಾಗಲೇ ಹಲವರಾಗಿ ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ನಮ್ಮ ಸಂಘಟನೆಗೆ ಆಟೋ ಚಾಲಕರಾಗಿ ಬಂದಿರತಕ್ಕಂಥ ನಮ್ಮ ತಿರುಮಲ ಅವರು ಈ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲಾಗಿ ಮತ್ತೆ ಎರಡನೇ ಸಲ ಬಂದ ಅವರಿಗೆ ನಮ್ಮ ಅಖಿಲ ಭಾರತ ಯುವಜನ ಪರಿಷತ್ ಜಿಲ್ಲಾ ಸಮಿತಿ ಅವರಿಗೆ ಸ್ವಾಗತ ಕೊಡ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮೆಲ್ಲರ ಮಾರ್ಗದರ್ಶಕವಾಗಿ ನಮಗೆ ಸದಾ ಹಿಂದೆ ಇರತಕ್ಕಂಥ ನಮ್ಮ ಭಾರತ ಕಮ್ಯುನಿಸ್ಟ್ ಪಕ್ಷದ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಆದಿಮೂರ್ತಿ ಕಾಮಣ್ಣ ಅವರು ಅವರಿಗೂ ಕೂಡ ನಮ್ಮ ಜಿಲ್ಲಾ ಮಂಡಳಿ ಪರವಾಗಿ ಅವರಿಗೆ ಸ್ವಾಗತ ಕೊಡ್ತಾರೆ. ಹಾಗೆ ಈ ಎಲ್ಲ ಬಂದಿರತಕ್ಕಂಥ ಎಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರಿಗೂ ಸ್ವಾಗತ ಕೋರುತ್ತಾ ಈಗ ಏನಿಲ್ಲ ಇಲ್ಲ ಹೆಚ್ಚಿನ ಮಾತು ಮಾತಾಡ್ತಕ್ಕಂಥ ವಿಷಯ ಇರ್ತದೆ. ಈಗ ಏನಂದರೆ ವಾಸ್ತವ ವಿಷಯ ಏನಂತಂದರೆ ಜಿಲ್ಲಾ ಮಂಡಳಿಗೆ ಪೂರ್ವಕವಾಗಿ ನಾನು ಅವತ್ತು ಕೂಡ ಹೇಳ್ತೇನೆ, ಇವಾಗ ಕೂಡ ಹೇಳ್ತೇನೆ, ನೀವು ನಾನು ಜಿಲ್ಲಾಧ್ಯಕ್ಷರಾದಕ್ಕೆ ಯಾಕಂದ್ರೆ ನಾನು ಕಂಟಿನ್ಯೂ ಆಗಿರೋಕೆ ಕೂಡ ನನಗೆಲ್ಲ ಆಗೋದಿಲ್ಲ. ಆದ್ರೂ ನೀವು ಯಾರೋ ಮಾಡುವಾಗ ಯಾರಾದರೂ ನಮ್ಗೆ ಇಂಟ್ರೆಸ್ಟಿಂದ ಮಾಡ್ತು ಅಂತಂದ್ರೆಗಿನ ನಾನು ಕೂಡ ನಾನು ಯಾಕಂದ್ರೆ ನಾನು ಕೂಡ ನಿಮ್ಮ ಹಿಂದೆ ಯಾವಾಗಲೂ ಇರ್ತೇನೆ, ಬರ ಕೂಡ ಸಾಧ್ಯ ಐತೆ ಅಂತಂದು ಹೇಳ್ತಾ ಈ ಕಾರ್ಯಕ್ರಮದ ಎಲ್ಲ ಜವಾಬ್ದಾರಿಯನ್ನು ಮುನ್ಕೋಪೂರ್ವ ತಗೊಂಡು ಇದನ್ನು ಮುಂದುವರಿಸ್ಬೇಕಂತ ಹೇಳಿ ತಮ್ಮ ಕೇಳ್ತೇನೆ.